ಸೊ ಇಂಡಿಯಾದಲ್ಲಿ ಹ್ಯಾಚ್ ಬ್ಯಾಕ್ ಅನ್ನೋದು ತುಂಬಾ ಫೇವ್ರೇಟ್ ಆಗಿರುವಂಥ ಒಂದು ಸೆಗ್ಮೆಂಟ್. ಅದರಲ್ಲೂ ಮಿಡ್ಲ್ ಕ್ಲಾಸ್ ಫ್ಯಾಮಿಲೀಸ್ ಎಲ್ಲ ಏನಿದೆ ಅವರಿಗೆ ಈ ಒಂದು ಸೆಗ್ಮೆಂಟ್ ಅನ್ನೋದು ತುಂಬಾನೇ ಇಷ್ಟ. ಯಾಕಂದ್ರೆ ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಂದೊಳ್ಳೆ ಕಾರಲ್ಲಿ ಸಿಗುತ್ತೆ ಅನ್ನೋದು ಅವರ ಒಂದು ಅನಿಸಿಕೆ. ಅಂಡ್ ಇವತ್ತು ನಮ್ಮ ಜೊತೆ ಇರೋದು ಹ್ಯಾಚ್ ಬ್ಯಾಕ್ ಅಲ್ಲಿ ಒಂದು ಹಿಸ್ಟ್ರಿ ಮಾಡ್ಬೋದು ಅಂತ, ಅಥವಾ ಹ್ಯಾಚ್ ಬ್ಯಾಕ್ ಅಲ್ಲಿ ತುಂಬಾ ಫೇವ್ರೇಟ್ ಆಗ್ಬೋದು ಒಂದು ಕಾರು, ಬೇರೆ ಯಾವುದು ಅಲ್ಲ, ಟಾಟಾ ಆಲ್ಟ್ರೋಜ್. ಸೊ ಟಾಟಾ ಆಲ್ಟ್ರೋಜ್ ಬಗ್ಗೆ ಮಾತಾಡ್ಬೇಕಾದ್ರೆ ಈ ಒಂದು ಫೇಸ್ ಲಿಫ್ಟ್ ನಮ್ಮ ಜೊತೆ ಇದೆ. ಇದ್ರ ಒಂದು ಲಾಂಚ್ ವಿಡಿಯೋ ನಾವು ಆಲ್ರೆಡಿ ಮಾಡಿದ್ವಿ. ಅಂಡ್ ಅವತ್ತು ಹೇಳಿದ್ವಿ ಆದಷ್ಟು ಬೇಗ ಈ ಒಂದು ಕಾರ್ನ ಓಡಿಸಿ ಇದು ಹೇಗಿದೆ, ಪರ್ಫಾರ್ಮೆನ್ಸ್ ಎಲ್ಲ ಹೆಂಗಿದೆ ಅಂತ ಹೇಳ್ತೀನಿ ಅಂತ. ಅಂಡ್ ಇವತ್ತು ಈ ಒಂದು ಕಾರ್ನ ಓಡಿಸಿದ್ದೀನಿ ಅಂಡ್ ಹೆಂಗಿದೆ ಅಂತಾನು ಕೂಡ ನಿಮ್ಗೆ ಹೇಳ್ತಾ ಇದ್ದೀನಿ. ಸೊ ಹಾಗಾದ್ರೆ ತುಂಬಾ ಏನು ಲೇಟ್ ಮಾಡೋದು ಬೇಡ, ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಇವತ್ತು ಟಾಟಾ ಆಲ್ಟ್ರೋಜ್ ಬಗ್ಗೆ ಒಂದಷ್ಟು ವಿಷಯಗಳನ್ನ ಮಾತಾಡಬೇಕು. ಡಿಸೈನ್ ಆಗಲಿ, ಏನೇನು ಚೇಂಜಸ್ ಆಗಿದೆ ಆ್ಯಂಡ್ ಇದರ ಪವರ್ ಟ್ರೈನ್ ಹೆಂಗಿದೆ ಅಂತ. ಸೊ ಮೊದಲಿಗೆ ಹೇಳೋದಾದ್ರೆ ಟಾಟಾ ಆಲ್ಟ್ರೋಜ್ ಅನ್ನೋಂಥದ್ದು 4 ಪಿಲ್ಲರ್ ಮೇಲೆ ಮಾಡಿರುವಂಥ ಒಂದು ಕಾರ್ ಅಂತ ಹೇಳ್ಬೋದು. Tech, design, comfort and power, ಈ 4 ಪಿಲ್ಲರ್ ಅಲ್ಲಿ ಈ ಒಂದು ಕಾರ್ನ ಮಾಡಿದ್ದಾರೆ. ಸೊ ಒಂದೊಂದಾಗಿ ನೋಡೋಣ. ಫಸ್ಟ್ ಡಿಸೈನ್ ಬಗ್ಗೆ ಮಾತಾಡೋಣ. ಸೊ ಲಾಸ್ಟ್ ಟೈಮ್ನ ಟಾಟಾ ಆಲ್ಟ್ರೋಸ್ ಕಂಪೇರ್ ಮಾಡಿದ್ರೆ ನಮಗೆ ಫ್ರಂಟ್ ಫಸ್ಟಲ್ಲಿ ತುಂಬಾನೇ ಚೇಂಜಸ್ ಆಗಿದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಅದಕ್ಕೆ ಮೈನ್ ಕಾರಣ ಏನು ಅಂದ್ರೆ ಇದರ ಒಂದು ಹೆಡ್ ಲ್ಯಾಂಪ್. ಸೊ ಇದ್ರಲ್ಲಿ ನಮಗೆ ಲ್ಯೂಮಿನೇಟ್ LED head lamp ನಮಗೆ ಇಲ್ಲಿ ಸಿಗುತ್ತೆ. ಸೊ ನಾವು ನೋಡ್ಬೋದು ಡಬಲ್ ಪಾಡ್ ಇದೆ ನಮಗೆ ಇದರಲ್ಲಿ. ಸೊ ಅದೇ ರೀತಿ ನಮಗೆ DRLs ಕೂಡ ಸಿಗುತ್ತೆ. ಇದರಲ್ಲಿ ತುಂಬಾ ಒಂದು ಸ್ವಲ್ಪ ಅಗ್ರೆಸಿವ್ ಆಗಿ ಕಾಣುವಂತ ವಿಷಯ ಅಂದ್ರೆ ಬಾನೆಟ್ ಲೆನ್ಸ್ ಜೊತೆಗೆ ನಮ್ಮ ಈ ಒಂದು ಡಿಸೈನ್ ಅಂತ ಹೇಳ್ಬೋದು. ಹೊಸ 3D grill ಅನ್ನ ಇವರು ಇದರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಅಂಡ್ ಅದೇ ರೀತಿ ನಮಗೆ ಇಲ್ಲಿ ಪಿಯಾನೋ ಬ್ಲಾಕ್ ಫಿನಿಶ್ ನ ಒಂದು ಡಿಸೈನ್ ಎಲಿಮೆಂಟ್ ಕೂಡ ಸಿಗುತ್ತೆ. ಜೊತೆಗೆ ಟಾಟಾದ ಲೋಗೋ ಕೂಡ ನಮಗೆ ಇಲ್ಲಿ ಸಿಗುತ್ತೆ. ಲೋಗೋನ ಒಂದ್ ಸ್ವಲ್ಪ ಚೆನ್ನಾಗಿ ಇಲ್ಲಿ ಪ್ಲೇಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಕೆಳಗಡೆ ನಮಗೆ 360 ಡಿಗ್ರಿಗೆ ಹೆಲ್ಪ್ ಆಗುವಂತ ಒಂದು ಫ್ರಂಟ್ ಕ್ಯಾಮ್ರಾ ಕೂಡ ಕೊಟ್ಟಿದ್ದಾರೆ. ಇದು ನಮಗೆ ಪಾರ್ಕಿಂಗ್ ಕೂಡ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಅದೇ ರೀತಿ ನಮಗೆ ಕಂಪ್ಲೀಟ್ ಆಗಿ ಹೊಸ ಒಂದು ಬಂಪರ್ ನಮಗೆ ಇದರಲ್ಲಿ ಆಡ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಫ್ರಂಟ್ ಅಲ್ಲಿ ನಮಗೆ ಇದಿಷ್ಟು ಸಿಗುತ್ತೆ. ಅಂಡ್ ಇಲ್ಲಿ ನಮಗೆ ಒಂದು ಟೆಕ್ಸ್ಚರ್ ಆಗಿರುವಂತಹ ಒಂದು ಮೆಟೀರಿಯಲ್ ನ ಆಡ್ ಮಾಡಿದ್ದಾರೆ. ಸೊ ಇದು ನಮಗೆ ನೋಡುವಾಗ ಡ್ಯೂಯಲ್ ಟೋನ್ ಅಂತ ಅನ್ಸುತ್ತೆ. ಸೊ ಅಫ್ಕೋರ್ಸ್ ನಮಗೆ ಟಾಪ್ ಅಲ್ಲಿ ನಮಗೆ ಬ್ಲಾಕ್ ಸಿಗುತ್ತೆ, ಪಿಯಾನೋ ಬ್ಲಾಕ್ ಸಿಗುತ್ತೆ ಅಂಡ್ ಬಾಡಿ ಕಲರ್ ನಮಗೆ ಸಿಗುತ್ತೆ. ಸೊ ತುಂಬಾನೇ ಕಲರ್ಸ್ ಇದಾವೆ. ಅಂಡ್ ಇದರ ಪ್ರೈಸ್ ಬಗ್ಗೆನೂ ಕೂಡ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಸೈಡ್ ಬಗ್ಗೆ ಮಾತಾಡೋಣ. ಸೊ ಸೈಡ್ ಅಲ್ಲಿ ನಮಗೆ ತುಂಬಾ ಎದ್ದು ಕಾಣುವಂತ ವಿಷಯ ಅಲಾಯ್ ವೀಲ್ಸ್. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಕಾರಲ್ಲಿ ಅಲಾಯ್ ವೀಲ್ ಇದ್ರೆ ಅದರ ಲುಕ್ಕೇ ಬೇರೆ ಇರುತ್ತೆ. ಅಂಡ್ ಇದರಲ್ಲಿ ಟಾಟಾ ಮಾಡಿರುವಂತಹ ಒಂದು ಪ್ರಮುಖವಾದ ವಿಷಯ ಏನು ಅಂದ್ರೆ ಸ್ಟ್ಯಾಂಡರ್ಡ್ ಆಗಿ ನಮಗೆ ಲೋವರ್ ವೇರಿಯಂಟ್ ಇಂದ ಹೈಯರ್ ವೇರಿಯಂಟ್ ತನಕ ಸ್ಟ್ಯಾಂಡರ್ಡ್ ಆಗಿ ನಮಗೆ 16 ಇಂಚಿನ ಒಂದು ಅಲಾಯ್ ಇದ್ರಲ್ಲಿ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಲೋವರ್ ವೇರಿಯಂಟ್ ಅಲ್ಲಿ ಸಣ್ಣ ಟೈರ್ ಅಥವಾ ಅಪ್ಪರ್ ವೇರಿಯಂಟ್ ಅಲ್ಲಿ ದೊಡ್ಡ ಟೈರ್ ಅಂತ ಆ ರೀತಿ ಏನೂ ಇಲ್ಲ. ಇದು ಆಕ್ಚುಲಿ ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಟಾಟಾದ ಲೋಗೋ ನಮಗೆ ಅಲ್ಲಿ ಸಿಗುತ್ತೆ. ಅಂಡ್ ಈ ಒಂದು ಅಲಾಯ್ ಏನಿದೆ ಇದನ್ನ ಆಕ್ಚುಲಿ ಡ್ರ್ಯಾಗ್ ಕಟ್ ಅಲಾಯ್ಸ್ ಅಂತ ಕರೀತಾರೆ. ಸೊ ಯೂಶಲಿ ಈ ಒಂದು ಡಿಸೈನ್ ನೋಡೋದಾದ್ರೆ ನಮಗೆ ನಾವು ಬೇರೆ ಕಾರಲ್ಲೆಲ್ಲ ನೋಡಿದೀವಿ ಅಂದ್ರೆ ಇಲ್ಲೊಂದು ಕ್ಯಾಪ್ ಎಲ್ಲ ಹಾಕಿ ಏರೋ ಡಿಸೈನ್ ಎಲ್ಲ ಮಾಡ್ತಾರೆ. ಇದು ನಾನು EV9 ಅಲ್ಲಿ ನೋಡಿದೆ ನಾನು, ಕಿಯಾದ EV9 ಅಲ್ಲಿ. ಸೊ ಅದರಲ್ಲಿ ಏರೋ ಡಿಸೈನ್ ತರ ಮಾಡಿದ್ರು. ಇದು ಆಕ್ಚುಲಿ ನೋಡಕ್ ಆ ರೀತಿ ಇದೆ, ಬಟ್ ಇದು ಏರೋ ಅಲಾಯ್ ವೀಲ್ ಡಿಸೈನ್ ಅಂತಾನು ಬೇಕಾದ್ರೆ ಇದನ್ನ ಹೇಳ್ಬೋದು. ಇದಿದ್ರ ಮತ್ತೊಂದು ವಿಷಯ. ಇನ್ನು ಸೈಡಿಗೆ ಬಂದ್ರೆ ನಮಗೆ ಕಂಪ್ಲೀಟ್ ಆಗಿ ಈ ಒಂದು ಪಾರ್ಟ್ ಎಲ್ಲಾನು ಕೂಡ ಚೇಂಜ್ ಮಾಡಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಂಡ್ ಅದು ಕೂಡ ನಮ್ಗೆ ಗೊತ್ತಾಗುತ್ತೆ. ಸೊ ವಿಂಡೋ ಟ್ರಿಮ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಪಿಯಾನೋ ಬ್ಲಾಕ್ ಫಿನಿಶ್ ಅಲ್ಲೇ ಸಿಗುತ್ತೆ. ಅಂಡ್ ಇದಕ್ಕೊಂದಷ್ಟು ಆಕ್ಸೆಸರಿನ ಆಡ್ ಮಾಡ್ಬೋದು. ಒಂದು ಡೀಕಲ್ ಆಗಿರ್ಬೋದು, ಅಥವಾ ನಮಗೆ ಕ್ರೋಮ್ ಫಿನಿಶ್ ಬೇಕು ಅಂತಿದ್ರೆ ನಿಮಗೆ ಅದನ್ನು ಕೂಡ ನಿಮಗೆ ಆಕ್ಸೆಸರಿ ಆಗಿ ಇದರಲ್ಲಿ ಆಡ್ ಮಾಡ್ಬೋದು. ಸನ್ ರೂಫ್ ಕೂಡ ಸಿಗ್ತಾ ಇದೆ ಮೇಲ್ಗಡೆ ನೋಡುವಾಗ.
ಇದು ಆಕ್ಚುಲಿ ಇದರ ಒಂದು ಎದ್ದು ಕಾಣುವಂತ ವಿಷಯ ಏನು ಅಂದ್ರೆ, ಇದು ಆಕ್ಚುಲಿ ವಾಯ್ಸ್ ಅಸಿಸ್ಟೆಡ್ ಆಗಿರುವಂತಹ ಒಂದು ಸನ್ ರೂಫ್ ಅಂತ ಹೇಳ್ಬೋದು. ನಾವು ವಾಯ್ಸ್ ಅಲ್ಲಿ ನಾವು ಕಮೆಂಟ್ ಕೊಟ್ಟರೆ ಸಾಕು, ಓಪನ್ ಸನ್ ರೂಫ್ ಅಂದ್ರೆ ಓಪನ್ ಆಗುತ್ತೆ ಅಂಡ್ ಕ್ಲೋಸ್ ಸನ್ ರೂಫ್ ಅಂದ್ರೆ ಕ್ಲೋಸ್ ಆಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಇಲ್ಲಿ ನಮಗೆ ಪಿಯಾನೋ ಬ್ಲಾಕ್ ಕಲರ್ ಒಂದು ORM ಸಿಗುತ್ತೆ. ಇಲ್ಲಿ ನಮಗೆ ಅದರ ಒಂದು ಇಂಡಿಕೇಟರ್ಸ್ ಕೂಡ ಸಿಗುತ್ತೆ. ಕೆಳಗಡೆ ನಮಗೆ ಒಂದು ಕ್ಯಾಮ್ರಾ ಕೂಡ ಸಿಗುತ್ತೆ. ಸೊ ಇದರಲ್ಲಿ ನಂಗೆ ತುಂಬಾ ಇಷ್ಟ ಆಗಿರುವಂತ ವಿಷಯ ಏನು ಅಂದ್ರೆ, ಮಿಡ್ ವೇರಿಯಂಟ್ ಇದು. ನಾವು ಓಡಿಸಿರೋದು mid variant. For the first time ಅನ್ಸುತ್ತೆ ನಮಗೆ ಈ ರೀತಿ ಡ್ರೈವಿಗೆಲ್ಲ ಹೋದಾಗ ಎಲ್ಲ ಕಂಪ್ನಿಗಳೇನಂದ್ರೆ ಟಾಪ್ ವೇರಿಯಂಟ್ ಕೊಡ್ತವೆ, ಬಟ್ ಟಾಟಾ ನಮಗೆ ಮಿಡ್ ವೇರಿಯಂಟ್ ಕೊಟ್ಟಿದೆ. ಇದನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡಿ ಅಂತ. ಇದರಲ್ಲಿ ನಂಗೆ ಇಷ್ಟ ಆಗಿರುವಂತ ವಿಷಯ ಏನು ಅಂದ್ರೆ, ಒಂದು ಸ್ಟ್ಯಾಂಡರ್ಡ್ ಆಗಿ ಸಿಕ್ಕಿರುವಂತ ಅಲಾಯ್ ವೀಲ್ಸ್, ಇನ್ನೊಂದು 360 ಡಿಗ್ರಿ ಕ್ಯಾಮ್ರಾ. ನಮಗೆ ಇದರಲ್ಲಿ ಈ ಒಂದು ವೇರಿಯಂಟ್ ಅಲ್ಲಿ ಕೂಡ ನಮಗೆ 360 ಡಿಗ್ರಿ ಕ್ಯಾಮ್ರಾ ಸಿಗುತ್ತೆ. ಟಾಟಾ ಅಂದ್ರೆ ನಮಗೆ ಇತ್ತೀಚೆಗೆ ಅವ್ರು ತುಂಬಾ ಫೀಚರ್ಸ್ ನ ಕೊಡ್ತಾ ಇದ್ದಾರೆ. ಅದರಲ್ಲಿ ಹೇಳ್ಬೇಕಾದಂತ ಫೀಚರ್ ಯಾವುದು ಅಂದ್ರೆ ಈ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ಸ್ ನಮಗೆ. ಸೊ ಇದರಲ್ಲಿ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗುತ್ತೆ. ಸೊ ಇದನ್ನ ಅಷ್ಟು ಓಪನ್ ಮಾಡಿದ್ರೆ ಇನ್ನೊಂದು ವಿಷಯ ಏನು ಅಂದ್ರೆ, ನಿಮಗೆ ವೈಡ್ ಆಗಿ 90 ಡಿಗ್ರಿ ತನಕ ಇದು ಓಪನ್ ಆಗುತ್ತೆ. ಇಲ್ಲಿ ನೋಡಿ. ಸೊ ಆಕ್ಚುಲಿ ತುಂಬಾ ಪ್ರೀಮಿಯಂ ಕಾರ್ಸ್ ಅಲ್ಲೆಲ್ಲ ಸಿಗಲ್ಲ. ಈಗ ನೋಡ್ಬೋದು ಎಷ್ಟು ಮಟ್ಟಿಗೆ ಇದು ಓಪನ್ ಆಗಿದೆ ಅಂತ. ಸೊ ಆರಾಮಾಗಿ ನೀವು ಹಿಂಗ್ ಒಳಗೆ ಹೋಗಿ ನಡ್ಕೊಂಡು ಹಿಂಗ್ ಕೂರೋದು ಬರೋದು ಏನ್ ಬೇಕಾದ್ರೂ ಮಾಡ್ಬೋದು ನೀವು. ಸೊ ಯೂಶುವಲಿ ಬೇರೆ ಎಲ್ಲ ಕಾರ್ ಅಂದ್ರೆ ಒಂದಿಷ್ಟಿರುತ್ತೆ, ಬಟ್ ಇದು ನಮಗೆ ವೈಡ್ ಆಗಿರುವಂತ ಕೊಟ್ಟಿದ್ದಾರೆ. ಸೊ ಏಜ್ ಆದವರಿಗೆ ಹೋಗೋಕ್ಕೂ ಬರೋಕೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಒಂದು ದೊಡ್ಡ ಸ್ಪೇಸ್ ಅನ್ಸುತ್ತೆ ನಮಗೆ, ತುಂಬಾ ಸ್ಪೇಸಿ ಆಗಿದೆ ಕಾರು ಅಂತ ಅನ್ಸುತ್ತೆ. ಅದಕ್ಕೆ ಮೇನ್ ಆಗಿರುವಂತ ವಿಷಯ ಈ ಒಂದು ಡೋರ್ಸ್. ಇದು ಆಕ್ಚುಲಿ ನಮಗೆ ಇಲ್ಲಿ ಮಾತ್ರ ಅಲ್ಲ, ಹಿಂದ್ಗಡೆ ಕೂಡ ಅಷ್ಟೇ. ಹಿಂದ್ಗಡೆ ನಮಗೆ ಫ್ಲಶ್ ಡೋರ್ ಹ್ಯಾಂಡಲ್ ಬಾರ್ ಸಿಗಲ್ಲ, ಬಟ್ 90 ಡಿಗ್ರಿ ಓಪನಿಂಗ್ ನಮಗೆ ಇಲ್ಲೂ ಕೂಡ ಇದೆ. ಸೊ ಇದು ಇದರ ಮತ್ತೊಂದು ವಿಷಯ. ಇನ್ನು ಈ ಒಂದು ಕಾರ್ನ ಹಿಂದಕ್ಕೆ ಬರೋಣ, ಹಿಂದ್ಗಡೆ ಏನೇನಿದೆ ಅಂತ ನೋಡೋಣ. ಸೊ ಇನ್ನು ಹಿಂದ್ಗಡೆ ಟಾಟಾ ಆಲ್ಟ್ರೋಸ್ನ ಹಿಂದ್ಗಡೆ ಏನೇನು ಸಿಗುತ್ತೆ ಅಂದ್ರೆ, ಮೇನ್ ಆಗಿರುವಂತ ಬದಲಾವಣೆ ಈ ಒಂದು ಇನ್ಫಿನಿಟಿ ಟೈಲ್ ಲ್ಯಾಂಪ್ಸ್. ನಮಗೆ ಇದರಲ್ಲಿ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಸಿಗ್ತಾ ಇದೆ, ಅದನ್ನ ಇನ್ಫಿನಿಟಿ ಟೈಲ್ ಲ್ಯಾಂಪ್ಸ್ ಅಂತ ಕರೀತಿದ್ದಾರೆ. ಅಂಡ್ ಇಲ್ಲಿ ನಮಗೆ ಈ ಒಂದು ramp around tail lamp ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದರಲ್ಲಿರುವಂತಹ ಮತ್ತೊಂದು ವಿಷಯ ಅಂದ್ರೆ, ನಿಮಗೆ ಟಾಪ್ ವೇರಿಯಂಟ್ ಅಲ್ಲಿ ಮತ್ತೆ ಮಿಡ್ ವೇರಿಯಂಟ್ ಅಲ್ಲಿ ಮಾತ್ರ ನಮಗೆ ಇದು ಸಿಗುತ್ತೆ. ಸೊ ಲೋವರ್ ವೇರಿಯಂಟ್ ಅಲ್ಲಿ ನಮಗೆ ಈ ಕನೆಕ್ಟೆಡ್ ಟೈಲ್ ಲ್ಯಾಂಪ್ ಸಿಗಲ್ಲ. ಅದು ಬಿಟ್ಟು ಟಾಟಾ ಲೋಗೋ ಇಲ್ಲಿದೆ, ಆಲ್ಟ್ರೋಸ್ ನ ಲೋಗೋ ಇಲ್ಲಿದೆ, ಹೊಸದಾದಂತ ಬಂಪರ್ ಕೊಟ್ಟಿದ್ದಾರೆ ಕೆಳಗಡೆ. ಇಲ್ಲಿ ನಮಗೆ ಸ್ಪಾಯ್ಲರ್ ಕೊಟ್ಟಿದ್ದಾರೆ. ಇಲ್ಲಿ high mounted stop light and shark fin antenna ನಮಗೆ ಹಿಂದ್ಗಡೆ ಕೊಟ್ಟಿದ್ದಾರೆ. ಅಂಡ್ ಟೋಟಲಿ ಹೇಳಬೇಕು ಅಂದ್ರೆ ಹಿಂದ್ಗಡೆಯಿಂದ ಹೋಗುವಾಗ ಇನ್ನೂ ಕೂಡ ಪ್ರೀಮಿಯಂ ಅಂತ ಅನ್ಸುತ್ತೆ ನಮಗೆ. ಸೊ ಈ ಒಂದು ಕಾರ್ನ ಬೂಟ್ ಸ್ಪೇಸ್ ಬಗ್ಗೆ ಮಾತಾಡಿದರೆ 356 ಲೀಟರ್ನ ಒಂದು ಬೂಟ್ ಸ್ಪೇಸ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ನೀವು ನೋಡ್ಬೋದು, ನಾವು ಒಂದಷ್ಟು ಬ್ಯಾಗ್ಸ್ ನೆಲ್ಲ ಆಡ್ ಮಾಡಿ ಇಟ್ಟಿದ್ದೀವಿ, ಇದರಲ್ಲಿ ಇಟ್ಟಿದ್ದೀವಿ. ಆದ್ರೂ ಕೂಡ ಇನ್ನೂ 2-3 ಬ್ಯಾಗ್ ನಾವು ಇಡಬಹುದು. ಸೊ 4 ಜನ ಏನಾದ್ರು ಟ್ರಾವೆಲ್ ಮಾಡಿದ್ರೆ ಆರಾಮಾಗಿ ನಿಮ್ಮ ಲಗೇಜ್ ಎಲ್ಲ ಇಲ್ಲಿ ಇಟ್ಕೊಂಡು ಮುಂದ್ಗಡೆ ನೀವು ಆರಾಮಾಗಿ ಕುತ್ಕೊಂಡು ಹೋಗ್ಬೋದು ಅನ್ನೋದು ನನ್ನ ಒಂದು ಅನಿಸಿಕೆ. ಅಂಡ್ ಇದರಲ್ಲಿ ಇನ್ನೊಂದು ವಿಷಯ ಏನು ಅಂದ್ರೆ, CNG ಬರುತ್ತೆ. CNG ನಮಗೆ ಟ್ವಿನ್ ಸಿಲಿಂಡರ್ ಟೆಕ್ನಾಲಜಿ ಸಿಗೋದ್ರಿಂದ 210 ಲೀಟರ್ನ ಬೂಟ್ ಸ್ಪೇಸ್ ಕೂಡ ನಮಗೆ ಅದರಲ್ಲಿ ಸಿಗುತ್ತೆ. ಇವಾಗ ನಾವಿದ್ವಿ ಟಾಟಾ ಆಲ್ಟ್ರೋಸ್ನ ಈ ಒಂದು ಇಂಟೀರಿಯರ್ ಅಲ್ಲಿ. ಸೊ ಇಂಟೀರಿಯರ್ ನಮಗೆ ಲಾಸ್ಟಿಗೆ ಇದು ಕಂಪೇರ್ ಮಾಡಿ ತುಂಬಾನೇ ಪ್ರೀಮಿಯಂ ಆಗಿದೆ ಅಂಡ್ ತುಂಬಾ ಚೇಂಜಸ್ ನೆಲ್ಲ ಮಾಡಿದ್ದಾರೆ. ಹೊಸ ಒಂದು ಡ್ಯಾಶ್ ಬೋರ್ಡ್ ನ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಅದಕ್ಕೆ ಮೇನ್ ಆಗಿರೋ ವಿಷಯ ಏನು ಅಂದ್ರೆ, ಈ ಒಂದು ಭಾಗ ಇದೆಯಲ್ಲ, ಇದು ಆಕ್ಚುಲಿ ಸಾಫ್ಟ್ ಪೇಂಟ್ ಯೂಸ್ ಮಾಡ್ಕೊಂಡು ಇದನ್ನ ರೆಡಿ ಮಾಡಿದ್ದಾರೆ. ಸೊ ಅದನ್ನ ಟಚ್ ಮಾಡಿದಾಗ ಒಂದು ಸ್ವಲ್ಪ ಸಾಫ್ಟ್ ಟಚ್ ಮೆಟೀರಿಯಲ್ ನ ಟಚ್ ಮಾಡಿದಂತಹ ಒಂದು ಫೀಲ್ ನಮಗೆ ಇದರಲ್ಲಿ ಆಗುತ್ತೆ. ಇನ್ನು ಸ್ಟೀರಿಂಗ್ ಬಗ್ಗೆ ಮಾತಾಡಬೇಕು. ನಾವು ಬೇರೆ ಟಾಟಾದಲ್ಲಿ ಸಿಗುವಂತಹ ಒಂದು ಸ್ಟೀರಿಂಗ್ ಇದ್ರಲ್ಲಿ ಯೂಸ್ ಮಾಡಿದ್ದಾರೆ. ನಾವು ವರ್ಚುವಲ್ ಕಾಕ್ಪಿಟ್ ಅಂತ ಕರೀತಿದ್ದಾರೆ. ಮೇನ್ ಆಗಿರುವಂತಹ ಕಾರಣ ಏನು ಅಂದ್ರೆ, ಈ ಒಂದು ಸ್ಟೀರಿಂಗ್ ನ ಲೋಗೋ ಏನಿದೆ ಇದು ಆನ್ ಮಾಡಿದಾಗ ಇಲ್ಯುಮಿನೇಟ್ ಆಗುತ್ತೆ, ಆಫ್ ಮಾಡಿದಾಗ ಇದು ಹೋಗುತ್ತೆ. ಅದು ಇದರ ಮತ್ತೊಂದು ವಿಷಯ. ಇನ್ನು ಇದರ ಒಂದು ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಮತ್ತೆ ಇದರ ಬೇರೆ ಬೇರೆ ಫೀಚರ್ಸ್ ನ ಆಪರೇಟ್ ಮಾಡೋದಕ್ಕೆ ನಮಗೆ ಇಲ್ಲಿ ಒಂದಷ್ಟು ಬಟನ್ಗಳನ್ನ ಕೊಟ್ಟಿದ್ದಾರೆ. ಪ್ರೀಮಿಯಂ ಫೀಲ್ ಅಂತ ಅನ್ಸುತ್ತೆ. ಇನ್ನು ಇದರೊಂದು ಡಿ ಕಟ್ ಸ್ಟೀರಿಂಗ್ ವೀಲ್ ನ ಕೊಟ್ಟಿದ್ದಾರೆ. ಅಂಡ್ ಅದೇ ರೀತಿ ನಾವು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಬಗ್ಗೆ ಮಾತಾಡೋದಾದ್ರೆ ನಮಗೆ ಇದರಲ್ಲಿ 10.2 ಇಂಚಿನ ಒಂದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಸಿಗ್ತಾ ಇದೆ. ಅಲ್ಲಿ ಎಲ್ಲ ಫೀಚರ್ಸ್ ಕೂಡ ಇದೆ ಅಂತ ಹೇಳ್ಬೋದು. ಅಂಡ್ ಟಚ್ ಕೂಡ ತುಂಬಾ ಚೆನ್ನಾಗಿದೆ. ಐರಾ ಅನ್ನುವಂಥ ಒಂದು ಆಪ್ ಎಲ್ಲ ಯೂಸ್ ಮಾಡ್ಕೊಂಡು ನಾವು ಇದರಲ್ಲಿ ಏನ್ ಹೇಳಿ ಬೇಕಾದಂತ ವಿಷಯಗಳನ್ನೆಲ್ಲ ಆಪರೇಟ್ ಮಾಡ್ಬೋದು. ಅದಲ್ಲದೆ ವೈರ್ಲೆಸ್ ಆಗಿರುವಂತಹ ಆಪಲ್ ಕಾರ್ಪ್ಲೇ ಆಗಿರ್ಬೋದು, ಆಂಡ್ರಾಯ್ಡ್ ಆಟೋ ಆಗಿರ್ಬೋದು, ಅದೆಲ್ಲ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದ್ರ ಬಗ್ಗೆ ಎಲ್ಲ ಜಾಸ್ತಿ ಮಾತಾಡ್ಬೇಕಂತಿಲ್ಲ. ಸೊ ಇದ್ರಲ್ಲಿ ನಮಗೆ ಮೂರು ಆಪ್ಷನ್ ಅಲ್ಲಿ ನಮಗೆ ಇನ್ಸ್ಟ್ರೂಮೆಂಟ್ ಕ್ಲಾಸಸ್ ಸಿಗುತ್ತೆ. 4 ಇಂಚು, 7 ಇಂಚು, 10 ಇಂಚು. ಇವಾಗ ನನ್ನ ಹತ್ರ ಇರೋದು 7 ಇಂಚು. ಸೊ ಬೇಸ್ ವೇರಿಯಂಟ್ ಅಲ್ಲಿ 4 ಇಂಚ್ ಬರುತ್ತೆ. ಅಂಡ್ 10 ಇಂಚಲ್ಲಿ ನಮಗೆ ಕಂಪ್ಲೀಟ್ ಆಗಿರುವಂತಹ ಇನ್ಸ್ಟ್ರೂಮೆಂಟ್ ಕ್ಲಾಸ್ ಡಿಜಿಟಲ್ ಆಗಿ ಸಿಗುತ್ತೆ. ಅದು ತುಂಬಾ ಒಳ್ಳೆ ವಿಷಯ. ಅದ್ರಲ್ಲಿ ನಮಗೆ ಏನ್ ಹೇಳಿ ಬ್ಲೈಂಡ್ ಸ್ಪಾಟ್ ಮಾನಿಟರಿಂಗ್ ಎಲ್ಲ ಏನಿದೆ ಅದು ಆಕ್ಚುಲಿ ನಮಗೆ ಇಲ್ಲೇ ಸಿಗುತ್ತೆ. ಈ ಒಂದು ಸೈಡಲ್ಲೇ ನಮಗೆ ಅದು ಸಿಗುತ್ತೆ ಇದರಲ್ಲಿ. ಅಂಡ್ ನಾವು ಇದರಲ್ಲಿ ಮ್ಯಾಪ್ಸ್ ನಾವು ಇದಕ್ಕೆ ಆಡ್ ಮಾಡ್ಕೊಂಡು, ಇನ್ಸ್ಟ್ರೂಮೆಂಟ್ ಕ್ಲಾಸ್ಗೆ ಆಡ್ ಮಾಡ್ಕೊಂಡು ಇಲ್ಲೇ ನೋಡ್ಕೊಂಡು ಹೋಗ್ಬೋದು. ಅದು ಆಕ್ಚುಲಿ ಡ್ರೈವರ್ನ ಎಫಿಷಿಯನ್ಸಿನ ಎನ್ಹಾನ್ಸ್ ಮಾಡುತ್ತೆ ಅಂತ ಹೇಳ್ಬೋದು. ಅದು ಇದರ ಮತ್ತೊಂದು ವಿಷಯ. ಅದು ಬಿಟ್ಟು ನಾನು ಅವಾಗ ಹೇಳ್ದಂಗೆ ಒಂದಷ್ಟು ಒಳ್ಳೆ ಮೆಟೀರಿಯಲ್ ಎಲ್ಲ ಯೂಸ್ ಮಾಡಿದ್ದಾರೆ. ಅಲ್ಲಲ್ಲಿ ಹಾರ್ಡ್ ಪ್ಲಾಸ್ಟಿಕ್ಸ್ ಎಲ್ಲ ಇದೆ. ಅದು ಬಿಟ್ಟು ನಮಗೆ ಇಲ್ಲಿ AC vent ಸಿಗ್ತಾ ಇದೆ. ಅಂಡ್ ಆಂಬಿಯಂಟ್ ಲೈಟಿಂಗ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅಂಡ್ ಅದನ್ನ ಕಸ್ಟಮೈಸ್ ಮಾಡ್ಬೋದು. ಅದು ಬಿಟ್ಟು ನಮಗೆ AC controls ಆಗಿರ್ಬೋದು ಅಥವಾ ನಮಗೆ ಬೇರೆ ಎಲ್ಲ ವಿಷಯಗಳೆಲ್ಲ ಸಿಗುತ್ತೆ. ವೈರ್ಲೆಸ್ ಚಾರ್ಜರ್ ನಮಗೆ ಇದ್ರಲ್ಲಿ ಸಿಗುತ್ತೆ. 65 ವ್ಯಾಟ್ ನ ಒಂದು ಸೂಪರ್ ಚಾರ್ಜ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಇದ್ರಲ್ಲಿ ನೀವು ಬರೀ ಮೊಬೈಲ್ ಅಷ್ಟೇ ಅಲ್ಲ, ನೀವು ಬೇಕಾದ್ರೆ ಲ್ಯಾಪ್ಟಾಪ್ ತಗೊಬಂದು ಕೂಡ ಚಾರ್ಜ್ ಮಾಡ್ಬೋದು. ತುಂಬಾ ದೂರ ಹೋಗುವಾಗ ಲ್ಯಾಪ್ಟಾಪ್ಗೆಲ್ಲ ಚಾರ್ಜ್ ಬೇಕಂದ್ರೆ ಆರಾಮಾಗಿ ಇದರಲ್ಲಿ 65 ವ್ಯಾಟ್ ನ ಸೂಪರ್ ಚಾರ್ಜ್ ನಮಗೆ ಇದರಲ್ಲಿ ಇದೆ. ಇನ್ನು ಗೇರ್ ಆಪ್ಷನ್ಸ್ ಬಗ್ಗೆ ಮಾತಾಡಿದ್ರೆ ನಮಗೆ ಇದರಲ್ಲಿ ಮ್ಯಾನ್ಯುವಲ್ ಇದೆ, ಆಟೋಮೆಟಿಕ್ ಇದೆ, ನಿಮ್ಗೆ ಗೊತ್ತಲ್ಲ DCA ಇದೆ, AMT ಇದೆ. AMT ನವರು ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡಿರುವಂತದ್ದು. ಅಂಡ್ ಮ್ಯಾನ್ಯುವಲ್ ಇದೆ. ಎಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದರಲ್ಲಿ ಡೀಸೆಲ್ ಅಂಡ್ ಪೆಟ್ರೋಲ್ ಎರಡು ಕೂಡ ಇದೆ. 1.2 ಪೆಟ್ರೋಲ್ ಮತ್ತೆ 1.5 ನ ಡೀಸೆಲ್ ಕೂಡ ಇದೆ. ಅದನ್ನ ನಾನು ಓಡಿಸುವಾಗ ಹೇಳ್ತೀನಿ. ಇನ್ನು ನಮಗೆ ಬೇರೆ ಎಲ್ಲ ಸ್ಟೋರ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ಒಂದಷ್ಟು ಕಪ್ ಹೋಲ್ಡರ್ಸ್ ಎಲ್ಲ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಸ್ಲೈಡ್ ಮಾಡುವಂತಹ ಆರ್ಮ್ರೆಸ್ಟ್ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಅದ್ರ ಕೆಳಗಡೆ ಕೂಡ ಒಂದು ಸ್ಟೋರೇಜ್ ನೆಲ್ಲ ಕೊಟ್ಟಿದ್ದಾರೆ ನಮಗೆ. ಇಲ್ಲಿ ಜಸ್ಟ್ ಒಂದು ವ್ಯಾಲೆಟ್ ಎಲ್ಲ ಇಡ್ಬೋದು. ಅದು ಬಿಟ್ಟು ಸೀಟ್ ಬಗ್ಗೆ ಮಾತಾಡ್ಬೇಕು. ಸೊ ಸೀಟ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ತುಂಬಾ ಕುಷನ್ಡ್ ಆಗಿರುವಂತಹ ಒಂದು ಸೀಟ್ ನ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ನಮಗೆ ಎಕ್ಸ್ಟೆಂಡೆಡ್ ಥೈ ಸಪೋರ್ಟ್ ನ ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಬೇರೆ ಬೇರೆ ಕಾರ್ಗಳಲ್ಲಿ ನಮಗೆ ತುಂಬಾ ಪ್ರೀಮಿಯಂ ಕಾರ್ಗಳಲ್ಲಿ ಸಿಗ್ತಿದಂತ ಫೀಚರ್ ಇದು. ಆರಾಮಾಗಿ ಫ್ರಂಟ್ ಅಲ್ಲಿ ನಮಗೆ ಯೂಶುವಲಿ ಸಿಗ್ತಾ ಇತ್ತು. ಅಂಡ್ ರಿಯರ್ ಅಲ್ಲೂ ಕೂಡ ಈ ಒಂದು ಥೈ ಸಪೋರ್ಟ್ ನವರು ಇನ್ಕ್ರೀಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಅದು ಇದರ ಮತ್ತೊಂದು ಹೇಳ್ಬೇಕಾದಂತ ವಿಷಯ. ಇನ್ನು ಇಂಟೀರಿಯರ್ ನಮಗೆ ಸನ್ರೂಫ್ ಸಿಗ್ತಾ ಇದೆ. ಬ್ಲೈಂಡರ್ ನಮಗೆ ಮ್ಯಾನುವಲಿ ಅಡ್ಜಸ್ಟ್ ಮಾಡಬೇಕು ಅಂತಿಲ್ಲ, ಆಟೋಮೆಟಿಕ್ ಆಗಿ ಕೂಡ ಅದು ಅಡ್ಜಸ್ಟ್ ಆಗುತ್ತೆ. ಅಂಡ್ ಅದು ಬಿಟ್ಟು ನಮಗೆ ಒಂದು ಒಳ್ಳೆ ಏರಿ ವ್ಯೂ ಕೊಡೋದಕ್ಕೆ ಅಥವಾ ಏರಿ ಸ್ಪೇಸ್ ಕೊಡೋದಕ್ಕೆ ನಮಗೆ ಇದು ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು ಇದರಲ್ಲಿ ಆಡಿಯೋ ಬಗ್ಗೆ ಮಾತಾಡಿದ್ರೆ ನಮಗೆ ಈ ಒಂದು ಸೆಗ್ಮೆಂಟ್ ಅಲ್ಲೇ ಇಲ್ಲದೆ ಇರುವಂತಹ ಒಂದು ಸರೌಂಡ್ ಆಡಿಯೋ ಸಿಸ್ಟಮ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ನೀವು ದೂರ ಎಲ್ಲ ಹೋಗುವಾಗ ಹಾಡೆಲ್ಲ ಕೇಳ್ಬೇಕಂದ್ರೆ ಆರಾಮಾಗಿ ಕೇಳ್ಕೊಂಡು ಹೋಗ್ಬೋದು. ಒಂದೊಳ್ಳೆ ಫೀಲ್ ನಮಗೆ ಇದ್ರಲ್ಲಿ ಕೊಡುತ್ತೆ. ಇನ್ನು ಇದರಲ್ಲಿ ಹಿಂದ್ಗಡೆ ಸೀಟಲ್ಲಿ ಕೂತು ಅಲ್ಲಿನ ಫೀಲ್ ಹೇಗಿದೆ ಅಂತ ನೋಡೋಣ.
ನಾನಿದ್ದೀನಿ ಟಾಟಾ ಆಲ್ಟ್ರೋಸ್ನ ರಿಯರ್ ಸೀಟ್ ಅಲ್ಲಿ. ಸೊ ರಿಯರ್ ಸೀಟ್ ತುಂಬಾ ಕಂಫರ್ಟ್ ಆಗಿದೆ ಅಂತ ಹೇಳಕ್ಕೆ ಮೈನ್ ಆಗಿರೋ ವಿಷಯ ಒಂದು ಎಕ್ಸ್ಟೆಂಡೆಡ್ ಥೈ ಸಪೋರ್ಟ್, ಎರಡು ಇದರ ಕುಶ್ನಿಂಗ್, ಮೂರನೇದು ನಮಗೆ ಇಬ್ರು ಹೋಗೋದಾದ್ರೆ ಒಂದು ಹ್ಯಾಂಡ್ ರೆಸ್ಟ್ ಕೂಡ ಸಿಗುತ್ತೆ. ಇದರಲ್ಲಿ ನಮಗೆ ಕಪ್ ಹೋಲ್ಡರ್ ಕೂಡ ಸಿಗುತ್ತೆ. ಈ ಒಂದು ಸೀಟ್ ಏನಿದೆ ಇದು ಆಕ್ಚುಲಿ ಮ್ಯಾಕ್ಸಿಮಮ್ ಹಿಂದೆ ಎಷ್ಟು ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿ ಹಾಕಿದ್ದೀನಿ. ಅಂಡ್ ಆದ್ರೂ ಕೂಡ ನನಗೆ ಒಂದೊಳ್ಳೆ ಲೆಗ್ ರೂಮ್ ಸಿಗ್ತಾ ಇದೆ, ಹೆಡ್ ರೂಮ್ ಕೂಡ ಸಿಗ್ತಾ ಇದೆ. ಇಲ್ಲಿ ಒಂದು ಸ್ವಲ್ಪ ಡೌನ್ ಅನ್ಸುತ್ತೆ. ಇದು ಯಾಕೆ ಅಂದ್ರೆ ಆ ಒಂದು ಸನ್ ರೂಫ್ನ ಮೆಕ್ಯಾನಿಕಲ್ ಪಾರ್ಟ್ಸ್ ಎಲ್ಲ ನಮಗೆ ಇದರಲ್ಲಿ ಇರೋದ್ರಿಂದ ಇದೊಂದು ಸ್ವಲ್ಪ ಡೌನ್ ಅನ್ಸುತ್ತೆ, ಬಟ್ ಅದು ನಮಗೆ ಅಫೆಕ್ಟ್ ಆಗಲ್ಲ. ಇನ್ನು ಅಡ್ಜಸ್ಟಬಲ್ ಹೆಡ್ ರೆಸ್ಟ್ ನಮಗೆ ಎರಡು ಸಿಗ್ತಾ ಇದೆ. ಮೂರು ಜನ ಹೋಗೋದಾದ್ರೆ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಮಿಡ್ಲಲ್ಲಿ ಕೂರೋರಿಗೆ, ಯಾಕೆಂದ್ರೆ ಅವರಿಗೆ ಒಂದು ಅಡ್ಜಸ್ಟಬಲ್ ಹೆಡ್ ರೆಸ್ಟ್, ಅಡ್ಜಸ್ಟಬಲ್ ಅಂತಲ್ಲ, ಹೆಡ್ ರೆಸ್ಟೇ ಇಲ್ಲ. ಅಂಡ್ ಇಲ್ಲಿ ಒಂದು ಸ್ವಲ್ಪ ಟನಲ್ ಇರೋದ್ರಿಂದ ಅವ್ರಿಗೆ ಸ್ವಲ್ಪ ಸ್ಪೇಸ್ ಕಮ್ಮಿ ಅಂತ ಅನ್ಸುತ್ತೆ. ಬಟ್ ಹೋಗ್ಬೋದು, ಶಾರ್ಟ್ ರೈಡ್ಸ್ಗೆಲ್ಲ, ಶಾರ್ಟ್ ಡ್ರೈವಿಗೆಲ್ಲ ಹೋಗ್ಬೋದು. ಬಟ್ ಲಾಂಗ್ ಡ್ರೈವ್ ಹೋದಾಗ ನಾಲ್ಕು ಜನ ಆರಾಮಾಗಿ ಹೋಗ್ಬೋದು. ಅಂಡ್ ಇಲ್ಲಿ ಕೂಡ AC vent ಸಿಗುತ್ತೆ. 65 ವ್ಯಾಟ್ನ ಒಂದು ಚಾರ್ಜರ್ ನಮಗೆ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಅದು ಬಿಟ್ಟು ನಮಗೆ ಸಾಫ್ಟ್ ಟಚ್ ಮೆಟೀರಿಯಲ್ನೇ ಅಲ್ಲಲ್ಲಿ ಯೂಸ್ ಮಾಡಿದ್ದಾರೆ. ಇಲ್ಲಿ ಹಾರ್ಡ್ ಪ್ಲಾಸ್ಟಿಕ್ ಇದೆ, ಬಟ್ ಇದು ಸ್ವಲ್ಪ ಸಾಫ್ಟ್ ಆಗಿದೆ, ಫ್ಯಾಬ್ರಿಕ್ನ ಯೂಸ್ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಇದಿಷ್ಟು ಇದರ ಒಂದು ಇಂಟೀರಿಯರ್ನ ವಿಷಯ. ಇದು ಹಿಂದ್ಗಡೆ ಸ್ಟೋರೇಜ್ ಸ್ಪೇಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಎರಡು ಬಾಟಲ್ ಹೋಲ್ಡರ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ಒಂದೊಂದು ಲೀಟರ್ ಎರಡು ಇಡ್ಬೋದು ಇದರಲ್ಲಿ. ಅಂಡ್ ನಿಮಗೆ ಬೇಕಾದಂಥ ಬೇರೆ ಬೇರೆ ವಿಷಯಗಳನ್ನ ಇದರಲ್ಲಿ ಇಡ್ಬೋದು. ಇದಿಷ್ಟು ಇದರೊಂದು ಸ್ಟೋರೇಜ್ ಸ್ಪೇಸ್ ಬಗ್ಗೆ. ಇನ್ನು ಈ ಒಂದು ಕಾರ್ ಓಡಿಸಿ ಹೇಗಿದೆ ಅಂತ ನೋಡೋಣ. ಸೊ ನಾವಿವಾಗಿದ್ದೀವಿ ಟಾಟಾ ಆಲ್ಟ್ರೋಸ್ನ ಫೇಸ್ ಲಿಫ್ಟ್ ಈ ಒಂದು ಕಾರ್ ಒಳಗಡೆ ಓಡ್ಸಕ್ಕೆ ಹೇಗಿದೆ ಅಂತ. ಸೊ ನಾನು ಅವಾಗಲೇ ಹೇಳಿದ್ದೀನಿ, ಆದರೂ ಇನ್ನೊಂದ್ಸಲ ಹೇಳ್ತೀನಿ. ನಮಗೆ ಈ ಒಂದು ಕಾರು ಎರಡು ಇಂಜಿನ್ ಆಪ್ಷನ್ಸ್ ಅಲ್ಲಿ ಸಿಗುತ್ತೆ, ಒಂದು ಪೆಟ್ರೋಲು, ಒಂದು ಡೀಸೆಲು. ಆ್ಯಂಡ್ ಅದರಲ್ಲಿ ನಮಗೆ ಮೂರು ಫ್ಯೂಲ್ ಆಪ್ಷನ್ ಅಂತ ಹೇಳ್ಬೋದು, ಯಾಕೆಂದ್ರೆ ಒಂದು CNG engine ಕೂಡ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಪೆಟ್ರೋಲ್ ಬಗ್ಗೆ ಹೇಳಬೇಕಾದ್ರೆ ನಮಗೆ 1.2 ಲೀಟರ್ನ ರೆವಟ್ರಾನ್ ಪೆಟ್ರೋಲ್ ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಸೊ ಆಲ್ರೆಡಿ ತುಂಬಾ happy customers, 1.4 happy customers already ಇದ್ದಾರೆ. ಅಂದ್ರೆ ಟಾಟಾದ ಬೇರೆ ಬೇರೆ ಕಾರ್ಗಳಿಗೆಲ್ಲ ಇದನ್ನ ಯೂಸ್ ಮಾಡಿದ್ದಾರೆ ಈ 1.2 ಲೀಟರ್ ಇಂಜಿನ್. ಡೀಸೆಲ್ ಬಗ್ಗೆ ಮಾತಾಡ್ಬೇಕಾದ್ರೆ 1.5 ಲೀಟರ್ನ ಒಂದು ಇಂಜಿನ್ ನಮಗೆ ಇದ್ರಲ್ಲಿ ಸಿಗ್ತಾ ಇದೆ. ಅದೇ ರೀತಿ CNG engine ಕೂಡ ನಮಗೆ ಆಪ್ಷನ್ ಇದೆ. ಸೊ ಪೆಟ್ರೋಲ್ ಪ್ಲಸ್ CNG ನಮಗೆ ಆಪ್ಷನ್ ಇದರಲ್ಲಿ ಇದೆ. ಮೈಲೇಜ್ ಬಗ್ಗೆ ಮಾತಾಡಿದಾರೆ ನಮಗೆ ಪೆಟ್ರೋಲ್ ಏನಿಲ್ಲ ಅಂದ್ರೆ ಒಂದು 15ರಿಂದ 18, 19, 20 ಈ ರೀತಿ ಎಲ್ಲ ಕೊಡುತ್ತೆ. ಡೀಸೆಲ್ ಬಗ್ಗೆ ಮಾತಾಡ್ಬೇಕಾದ್ರೆ ಡೀಸೆಲ್ ನಮಗೆ ಏನ್ ಹೇಳಿ ಒಂದು 23, 25 ಅಷ್ಟು ಕೊಡುತ್ತೆ. ಯಾಕಂದ್ರೆ ಅಲ್ಲಿ ನೆಕ್ಸಾನ್ ಅಲ್ಲೆಲ್ಲ ನಾವು ನೋಡಿದೀವಿ ಡೀಸೆಲ್ ನಮಗೆ ಅಷ್ಟು ಕೊಡುತ್ತೆ. CNG ಬಗ್ಗೆ ಮಾತಾಡ್ಬೇಕಾದ್ರೆ ಒಂದು 28ರಿಂದ 30 ಇದು ನಮಗೆ CNG ಸಿಗುವಂತಹ ಒಂದು ಮೈಲೇಜ್ ಫಿಗರ್ಸ್ ಅಂತ ಹೇಳ್ಬೋದು. ಪವರ್ ಹೇಗಿದೆ ಅಂತ ಹೇಳೋದಾದ್ರೆ ನಮಗೆ ನಾನು ಓಡಿಸ್ತಿರೋದು CNG and ಅವಾಗ ಡೀಸೆಲ್ ನಾನು ಓಡಿಸಿದ್ದೆ. ಸೊ ಡೀಸೆಲ್ ನಮಗೆ ಚೆನ್ನಾಗಿದೆ, ಪವರ್ ತುಂಬಾ ಸ್ವಲ್ಪ ಪಂಚಿ ಆಗಿದೆ ಅಂಡ್ ಪೆಟ್ರೋಲ್ ರಿಫೈನ್ಡ್ ಆಗಿದೆ. ಅಂಡ್ ಅದೇ ರೀತಿ ನಮಗೆ CNG ತುಂಬಾ ಸ್ಮೂತ್ ಆಗಿದೆ, ಅಂತಹ ಪವರ್ ನಮಗೆ ಇದ್ರಲ್ಲಿ ಸಿಗಲ್ಲ. ಸೊ ಫಾರ್ ಎಕ್ಸಾಂಪಲ್ ಆಕ್ಸಲರೇಷನ್ ನೋಡಿದ್ರೆ ನಾವು ಪೆಟ್ರೋಲ್ ಇಂಜಿನ್ ಅಲ್ಲಿ 12.5 ಸೆಕೆಂಡ್ಸ್ ಅಲ್ಲಿ 0 to 100 reach ಆಗ್ತೀವಿ. ಇದರಲ್ಲಿ ನಮಗೆ ಅಷ್ಟು ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಇನ್ನೂ ಸ್ವಲ್ಪ ಪವರ್ ಇದರಲ್ಲಿ ಸ್ವಲ್ಪ ಕಮ್ಮಿ ಇರೋದ್ರಿಂದ ಇನ್ನೂ ಸ್ವಲ್ಪ ಜಾಸ್ತಿ ಸೆಕೆಂಡ್ಸ್ ತಗೊಳುತ್ತೆ. ನೀವೇನಾದ್ರೂ ಸಿಟಿ ಯೂಸ್ಗೆಲ್ಲ ಕಾರ್ ನೋಡೋದಾದ್ರೆ ಇದೊಂದು ತುಂಬಾ ಒಂದು ಒಳ್ಳೆಯ ವಿಷಯ ಅಂತಾನೆ ಹೇಳ್ಬೋದು. ಇನ್ನು ಇದು ಸಸ್ಪೆನ್ಷನ್ ಅಲ್ಲಿ ಹೆಂಗಿದೆ ಅಂತ ನೋಡಿದ್ರೆ ಅಫ್ಕೋರ್ಸ್ ಇದು ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ, ಸಸ್ಪೆನ್ಷನ್ ನ ಸ್ವಲ್ಪ ಟ್ವೀಕ್ ಮಾಡಿದ್ದಾರೆ. ಕಾರಣ ಏನು ಅಂದ್ರೆ ಇದರಲ್ಲಿ ನಮಗೆ ಒಂದಷ್ಟು ಬದಲಾವಣೆಗಳನ್ನ ಅವ್ರು ಮಾಡಿದ್ದಾರೆ. ಫಾರ್ ಎಕ್ಸಾಂಪಲ್ ಈಗ ನಾವು ಗ್ರೌಂಡ್ ಕ್ಲಿಯರೆನ್ಸ್ ನೋಡಿದ್ರೆ 165 mm ಒಂದು ಗ್ರೌಂಡ್ ಕ್ಲಿಯರೆನ್ಸ್ ಸಿಗುತ್ತೆ. ಸೊ ನಮ್ಮ ಇದರ ಕಾಂಪಿಟೇಟರ್ಸ್ ಈಗ ಬಲೆನೋ ಎಕ್ಸಾಂಪಲ್ ನೋಡಿದ್ರೆ ಅದ್ರಲ್ಲಿ 170 ಸಿಗುತ್ತೆ. ಸೊ ಗ್ರೌಂಡ್ ಕ್ಲಿಯರೆನ್ಸ್ ಸ್ವಲ್ಪ ಕಮ್ಮಿ ಇದ್ರೂ ನಮಗೆ ಅಂತ ಏನು ಬಂಪಿ ಎಲ್ಲ ನಮಗೆ ಫೀಲ್ ಆಗಲ್ಲ. ನೀವು ಸಣ್ಣ ಸಣ್ಣಕ್ಕೆಲ್ಲ ಹೊಂಡ ಗುಂಡಿಗಳೆಲ್ಲ ಇದ್ರೆ ಹಾರಿಸ್ಬೋದು. ಇನ್ನು ಟ್ರಾನ್ಸ್ಮಿಷನ್ ಬಗ್ಗೆ ಮಾತಾಡ್ಬೇಕಾದ್ರೆ ನಮಗೆ ಇದು ಮೂರು ಟ್ರಾನ್ಸ್ಮಿಷನ್ ಆಪ್ಷನ್ಸ್ ಅಲ್ಲಿ ಬರುತ್ತೆ. ಒಂದು DCA, ಇನ್ನೊಂದು AMT. ಅದೇ ರೀತಿ ಈಗ ನಾನು ಯೂಸ್ ಮಾಡ್ತಿರೋದು ಮ್ಯಾನ್ಯುವಲ್. ಸೊ ಮ್ಯಾನ್ಯುವಲ್ ಆಪ್ಷನ್ಸ್ ಕೂಡ ನಮಗೆ ಇದು ಸಿಗ್ತಾ ಇದೆ. ಸೊ 3 ಟ್ರಾನ್ಸ್ಮಿಷನ್ ಆಪ್ಷನ್ ಇದೆ. ಸೊ ತುಂಬಾ ಸ್ಮೂತ್ ಆಗಿದೆ. ಗೇರ್ ಬಾಕ್ಸ್ ತುಂಬಾ ಸ್ಮೂತ್ ಆಗಿದೆ. ನಾನೇನಂತ ಓಡಿಸುವಾಗ ನಂಗೆ ಅಂತ ಸೌಂಡ್ ಏನು ನಂಗೆ ಆ ಥಡ್ ಏನು ಫೀಲ್ ಆಗಲ್ಲ. ಅದಿದ್ರ ಮತ್ತೊಂದು ವಿಷಯ ಅಂತಾನೆ ಹೇಳ್ಬೋದು. ಸೊ ಇನ್ನು ಡ್ರೈವರ್ಗೆ ಒಂದಷ್ಟು ಹೆಲ್ಪ್ ಆಗುವಂಥ ವಿಷಯನೆಲ್ಲ ಆ್ಯಡ್ ಮಾಡಿದ್ದಾರೆ. ಒಂದು ಏನಂದ್ರೆ ಬ್ಲೈಂಡ್ ಸ್ಪಾಟ್ ಮಾನಿಟರ್ ಏನಿದೆ ಅದು ನಮಗೆ ಇದ್ರಲ್ಲಿ ಆ್ಯಡ್ ಮಾಡಿದ್ದಾರೆ. ಅದು ಬಿಟ್ಟು ಡ್ರೈವರ್ಗೆ ಹೆಲ್ಪ್ ಆಗುವಂಥ ಒಂದಷ್ಟು ವಿಷಯಗಳನ್ನೆಲ್ಲ ಆ್ಯಡ್ ಮಾಡಿದ್ದಾರೆ. ಸೌಂಡ್ ಸಿಸ್ಟಮ್ ತುಂಬಾ ಚೆನ್ನಾಗಿದೆ. ಅಂಡ್ ಗೂಗಲ್ ಮ್ಯಾಪ್ಸ್ ಎಲ್ಲ, ಅಂಡ್ ವೈರ್ಲೆಸ್ ಆಂಡ್ರಾಯ್ಡ್ ಆಟೋ ಮತ್ತೆ ಆಪಲ್ ಕಾರ್ಪ್ಲೇ ನಮಗೆ ಇದ್ರಲ್ಲಿ ಸಿಗುತ್ತೆ. ಇವೆಲ್ಲನೂ ಕೂಡ ಡ್ರೈವರ್ಗೆಲ್ಲ ಒಂದು ಸ್ವಲ್ಪ ತುಂಬಾ ಹೆಲ್ಪ್ ಆಗುವಂಥ ವಿಷಯ ಅಂತ ಹೇಳ್ಬೋದು. ಇನ್ನೊಂದು ವಿಷಯ ಅಂದ್ರೆ ಹಿಂದ್ಗಡೆ ವೈಪರ್ ನಮಗೆ ಸಿಗ್ತಾ ಇದೆ. ಸೊ ಡಿಫಾಗರ್ ವಿತ್ ವೈಪರ್ ನಮಗೆ ಹಿಂದ್ಗಡೆ ಸಿಗ್ತಾ ಇದೆ. ಸೊ ತುಂಬಾ ಮಳೆಲೆಲ್ಲ ಓಡಿಸುವಾಗ ನಮಗೆ ಮಂಜೆಲ್ಲ ಬಂದ್ರೆ ಹಿಂದ್ಗಡೆನೂ ಹೆಲ್ಪ್ ಆಗುತ್ತೆ ಅಂಡ್ ಮುಂದ್ಗಡೆ ನಮಗೆ ತುಂಬಾ ಕ್ಲಿಯರ್ ಆಗಿರುವಂತ ವ್ಯೂ ಕೊಡೋದಕ್ಕೆ ಇವೆಲ್ಲ ಹೆಲ್ಪ್ ಮಾಡುತ್ತೆ ಅಂತಾನೆ ಹೇಳ್ಬೋದು. ಇದರಲ್ಲಿರುವಂಥ AC ಬಗ್ಗೆ ಮಾತಾಡಬೇಕು. ಇದ್ರಲ್ಲಿ ನಮಗೆ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಒಂದು ಫೀಚರ್ ಸಿಗುತ್ತೆ. ಸೊ ಇದು ಏನಾಗುತ್ತೆ ಅಂದ್ರೆ ಇದರ ಕಾಂಪಿಟೇಟರ್ಸ್ ಎಲ್ಲ ಗಾಡಿ ಆಫ್ ಮಾಡಿ ಆನ್ ಮಾಡಿದ್ಮೇಲೆ ಕೂಲ್ ಆಗೋದಕ್ಕೆ ಒಂದು 25 ನಿಮಿಷ ತಗೊಂಡ್ರೆ, 23-24 ನಿಮಿಷ ತಗೊಂಡ್ರೆ, ಇದು ನಮಗೆ 9 ನಿಮಿಷದಲ್ಲಿ ಇದಾಗುತ್ತೆ, ಏನು ಕೂಲ್ ಆಗುತ್ತೆ. ಸೊ ಅದನ್ನ ಎಕ್ಸ್ಪ್ರೆಸ್ ಕೂಲಿಂಗ್ ಅಂತ ಅವ್ರು ಕರಿತಾರೆ. ಅದು ತುಂಬಾ ಒಳ್ಳೆ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ನಾವು ತುಂಬಾ ಸಮ್ಮರಲ್ಲೆಲ್ಲ ಇದ್ರಲ್ಲಿ ತುಂಬಾ ಸಫರ್ ಆಗೋರು ಜಾಸ್ತಿ, ಅದೆಲ್ಲ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ಸ್ಟೀರಿಂಗ್ ವೀಲ್ ಬಗ್ಗೆ ಮಾತಾಡ್ಬೇಕಾದ್ರೆ ತುಂಬಾ ಒಳ್ಳೆ ಫೀಲ್ ಕೊಡುವಂತ ಒಂದು ಸ್ಟೀರಿಂಗ್ ವೀಲ್ ಅಂತ ಹೇಳ್ಬೋದು. ಈ ಲೋಗೋ ಒಂಥರ ಚೆನ್ನಾಗಿದೆ, ಇಲ್ಯುಮಿನೇಟ್ ಆಗುತ್ತೆ, ಬಟ್ ಕಣ್ಣಿಗೆ ಹೊಡಿಯಲ್ಲ. ಅದು ಇದರ ಮೇನ್ ಆಗಿರುವಂಥ ವಿಷಯ. ಅಂಡ್ ಆಂಬಿಯಂಟ್ ಲೈಟಿಂಗ್ ನಮಗೆ ಒಂದು ಹೋಗುವಾಗ ಡ್ರೈವ್ ಮಾಡುವಾಗ ಒಂದು ಸ್ವಲ್ಪ ಹೆಲ್ಪ್ ಮಾಡುತ್ತೆ, ಅಂದ್ರೆ ಆ ಒಂದು ಫೀಲ್ ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಟೋಟಲ್ ಹೇಳ್ಬೇಕಂದ್ರೆ ಒಂದು ಪ್ರೀಮಿಯಂ ಆಗಿ ಫೀಲ್ ಕೊಡುವಂತ ಒಂದು ಹ್ಯಾಚ್ ಬ್ಯಾಕ್ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಸೊ ಇದು 4 ವೇರಿಯಂಟ್ ಅಲ್ಲಿ ಬರುತ್ತೆ. ಅಂಡ್ ಪ್ರೈಸ್ ನಮಗೆ 6.89 lakhs ಇಂದ 11.29 lakhs ತನಕ ಬರುತ್ತೆ. ಸೊ ಇದು ಇದರ ಮೇನ್ ಆಗಿರುವಂಥ ಒಂದು ವಿಷಯ. ಅಂಡ್ ಓಡ್ಸಕ್ಕಂತೂ ನೋಡಿದಿನಲ್ಲ, ತುಂಬಾನೇ ಚೆನ್ನಾಗಿದೆ. 4 ಜನ ಆರಾಮಾಗಿ ಕೂತು ಹೋಗ್ಬೋದು. 5 ಜನ ಬೇಕಾದ್ರೆ ಹಿಂದ್ಗಡೆ ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಬೇಕಾಗುತ್ತೆ ಈ ರೀತಿ. ಅಂಡ್ ಇನ್ನು ಇವ್ರು ಸನ್ ರೂಫ್ ಕೊಟ್ಟಿರೋದ್ರಿಂದ ಇದರ ಒಂದು ಆ ವ್ಯೂ ಕೂಡ ತುಂಬಾ ಚೆನ್ನಾಗಿದೆ. ಸೊ ಹಿಂದ್ಗಡೆ ಕೂರೋರಿಗೂ ಅದು ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಪ್ಯಾನರಾಮಿಕ್ ಅಲ್ಲ, ಸಿಂಗಲ್ ಪೇನ್ ಸನ್ ರೂಫ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದಿಷ್ಟು ಟಾಟಾ ಆಲ್ಟ್ರೋಜ್ ಓಡಿಸುವಾಗ ಹೇಗಿದೆ ಅಂತ ಅಂಡ್ ಇದರ ಒಪಿನಿಯನ್ ಏನು ಅಂತ ನೀವು ಖಂಡಿತ ಕಮೆಂಟ್ ಅಲ್ಲಿ ತಿಳಿಸ್ಬೇಕು. ನೋಡಿದ್ರಲ್ಲ, ಇದು ಹೊಸ Tata Altroz facelift. So price ಬಗ್ಗೆ ಮಾತಾಡ್ಬೇಕಾದ್ರೆ ಇದು ನಮಗೆ 4 ವೇರಿಯಂಟ್ ಅಲ್ಲಿ ಸಿಗುತ್ತೆ. ಸೊ ಇದರಲ್ಲಿ ಡೀಸೆಲ್ ಇದೆ, CNG ಇದೆ, ಪೆಟ್ರೋಲ್ ಇದೆ, ಎಲ್ಲ ಆಪ್ಷನ್ಸ್ ಕೂಡ ಇದೆ. ನಾನು ಹೇಳೋದಾದ್ರೆ ನೀವೇನಾದ್ರೂ ಒಂದು 6ರಿಂದ ಅಥವಾ 7ರಿಂದ ಒಂದು 12-13 ಲಕ್ಷದ ಆ ಒಂದು ರೇಂಜಲ್ಲಿ ಒಂದು ಹ್ಯಾಚ್ ಬ್ಯಾಕ್ ನೋಡ್ತಾ ಇದೆ, ಖಂಡಿತ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ತೀನಿ. ಯಾಕಂದ್ರೆ ಈ ಒಂದು ಸೆಗ್ಮೆಂಟ್ ಅಲ್ಲಿ ಇಲ್ದಿರುವಂತ ಸುಮಾರು ಫೀಚರ್ಗಳು ಇದರಲ್ಲಿದೆ. ಅಂಡ್ ಇದರ ಒಂದು ಕಾಂಪಿಟೇಟರ್ಸ್ ಏನಿದ್ದಾರೆ, ಸೊ ಅದಕ್ಕಿಂತನೂ ಸ್ವಲ್ಪ ಜಾಸ್ತಿ ಫೀಚರ್ಗಳೆಲ್ಲ ಇದರಲ್ಲಿ ಆಡ್ ಮಾಡಿದ್ದಾರೆ. ಅಂಡ್ ಇದರ ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡ್ಬೇಕಾದ್ರೆ ಟಾಟಾ ಗೊತ್ತೇ ಇದೆಯಲ್ಲ, ಇದು ಆಕ್ಚುಲಿ ಮೊದಲ ಕಾರ್ ಅಂತ ಹೇಳ್ಬೋದು. ಭಾರತ್ ಎನ್ಕ್ಯಾಪ್ ಅಲ್ಲಿ ಮತ್ತೆ ಗ್ಲೋಬಲ್ ಎನ್ಕ್ಯಾಪ್ ಎರಡರಲ್ಲೂ ಕೂಡ 5 ಸ್ಟಾರ್ ರೇಟಿಂಗ್ ನ ಪಡ್ಕೊಂಡಿರುವಂತಹ ಮೊದಲ ಹ್ಯಾಚ್ ಬ್ಯಾಕ್ ಇದು. ಅಂಡ್ ಇದು ಇದರ ಒಂದು ದೊಡ್ಡ ಒಂದು ಹಿರಿಮೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಈ ಒಂದು ಕಾರ್ ಬಗ್ಗೆ. ನಿಮಗೆ ಇದ್ರ ಬಗ್ಗೆ ಏನಿಸ್ತದೆ ಕಮೆಂಟ್ ಮಾಡಿ. ಅಂಡ್ ನಿಮಗೆ ಈ ವಿಡಿಯೋ ಬಗ್ಗೆ ಏನಿಸ್ತೋ ಕಮೆಂಟ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ್ರೆ ಖಂಡಿತ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಅಂಡ್ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ಮತ್ತೊಂದು ಇದೇ ರೀತಿಯಾದಂತಹ ರಿವ್ಯೂ ಜೊತೆ ಮತ್ತೆ ನಿಮ್ಮ ಮುಂದೆ ಬರ್ತೀನಿ. It's me Abhishek Mohandas signing off.